ಆದ್ರೆ ನಿನ್ನ ಯೌವನದ ಆಸೆಗೆ ಎಳ್ಳು ನೀರು ಬಿಟ್ಬಿಡು. ನೀನು ಈಗ ಮುದುಕಿಯಾಗ್ಬಿಟ್ಟಿದೀಯ.
ನಿನಗೆ ಇಷ್ಟೊಂದು ಧೈರ್ಯನ ನನ್ನ ಯೌವನದ ಬಗ್ಗೆ ತಮಾಷೆ ಮಾಡೋಷ್ಟು? ನಿನಗೆ ಸಲಿಗೆ ಕೊಟ್ಟಿದ್ದೇ ಹೆಚ್ಚಾಯ್ತು ಅನ್ಸುತ್ತೆ, ತಲೆ ಮೇಲೆ ಹತ್ಕೋತಿದ್ಯಾ? ಮರಿಬೇಡ, ನೀನೊಂದು ಸಾಧಾರಣ ಪಿಶಾಚಿ ಅಷ್ಟೇ. ಆದ್ರೆ ನಾನು ಒಂದು ಭಯಾನಕ ಡಾಕಿನಿ. ಆದಷ್ಟು ಬೇಗ ಮಾಟಗಾರ್ತಿ ಲೋಕದಲ್ಲೇ ಶಕ್ತಿಶಾಲಿ ಡಾಕಿನಿಯಾಗಿ ಮೆರಿತೀನಿ.
ಹೇಳು ಅಕ್ಕ, ಅವರು ನಿಜವಾಗ್ಲೂ ಮಾಯ ಆಗಿದ್ದರಾ?
ಹೇ ದಡ್ಡ, ಯಾರಾದ್ರೂ ಮಾಯ ಆಗ್ತಾರಾ?
ಆಗುತ್ತೆ ಅಕ್ಕ. ಅಜ್ಜಿ ಹೇಳಿದ್ರು ರಾಜಾರಾಣಿ ಅರಮನೆ ರಾತ್ರೋರಾತ್ರಿ ಮಾಯ ಆಗಿತ್ತಂತೆ.
ಹೌದಾ? ಅಜ್ಜಿ ನೋಡಿದ ಹಾಗ? ಅಜ್ಜಿ ಹೇಳಿದ ಈ ಕತೆ ಇಪ್ಪತ್ತೊಂದು ವರ್ಷದ ಹಳೇದು. ಅವ್ರಿಗೂ ಯಾರೋ ಹೇಳಿರ್ತಾರೆ. ಅವ್ರ ಮನ್ಸಿಗೆ ಸಮಾಧಾನ ಆಗ್ಲಿ ಅಂತ ಅವರು ನಿಮಗ್ ಹೇಳಿರ್ತಾರೆ. ಹಾಗೆ ನೀವೆಲ್ಲರೂ ಅಸ್ಲಿ ಪ್ರಪಂಚದ ಚಿಂತೆ ಬಿಟ್ಟು ಆ ಸುಳ್ಳಿನ ಪ್ರಪಂಚದ ಹಿಂದೆ ಹಿಂದೆ ಹೋಗ್ತಾ ಇರ್ತೀರ. ಬನ್ನಿ, ಈಗ ಅಭ್ಯಾಸ ಶುರು ಮಾಡಿ.
ದೀದಿ, ಹುಷಾರಾಗಿರು. ಆ ಕುದುರೆ ಸವಾರ ಯಾರು ಅಂತ ಗೊತ್ತಾಯ್ತಾ? ಅವನು ಮಾಯಾವಿ ಅರಮನೇಲಿರ್ತಾನೆ. ನಿನ್ನನ್ನೇ ಮಾಯ ಮಾಡ್ತಾನೋ ಏನೋ ಗೊತ್ತಿಲ್ಲ.
ಇನ್ಯಾವತ್ತೂ ನನ್ನ ಸೌಂದರ್ಯ ಮತ್ತು ನನ್ನ ಯೌವನದ ಬಗ್ಗೆ ಒಂದೇ ಒಂದು ಶಬ್ದ ಮಾತಾಡೋ ಧೈರ್ಯನೂ ಮಾಡ್ಲೇಬೇಡ. ಇಲ್ಲ ಅಂದ್ರೆ ನಾನು ಮರಿಬೇಕಾಗತ್ತೆ ನೀನು ನನ್ನ ಗೆಳತಿ ಅಂತ.
ಚಂದ್ರಲೇಖ, ನಾನು ತಮಾಷೆ ಮಾಡ್ತಿದ್ದೆ.
ನೀನ್ ಯಾರು ನನ್ನ ತಮಾಷೆ ಮಾಡಕ್ಕೆ? ನಿನ್ನ ಯೋಗ್ಯತೆ ಆದ್ರೂ ಏನು ನನ್ನ ಮುಂದೆ? ನೀನೊಬ್ಳು ಮಾಟಗಾತಿ ಅಷ್ಟೇ. ಮಾಟಗಾತಿ ಲೋಕದಿಂದ ಧಿಕ್ಕರಿಸಲ್ಪಟ್ಟವಳು. ನಿನ್ನದೇನಾದ್ರೂ ಅಸ್ತಿತ್ವ ಇದೆಯಾ? ನಾನಾಗಿರೋದಕ್ಕೆ ನಿನಗಿರೋದಕ್ಕೆ ಜಾಗ ಕೊಟ್ಟಿದ್ದೀನಿ. ಇಲ್ಲ ಅಂದ್ರೆ ನಿನ್ನಂತ ಮಾಟಗಾತಿಯರ ಗತಿ ಏನಾಗುತ್ತೆ ಅಂತ ಗೊತ್ತಿದೆ ತಾನೇ ನಿನಗೆ?
ನನ್ನ ನನ್ನ ಕ್ಷಮ ಕ್ಷಮಿಸಬೇಡ ಚಂದ್ರಲೇಖ.
ಅಮ್ಮ ಬಾಗಲ್ ತೆಗಿಯಮ್ಮ, ಅಮ್ಮ ಬಾಗಲ್ ತೆಗಿ, ಅಮ್ಮ ಅಮ್ಮ ಬಾಗಲ್ ತೆಗಿಯಮ್ಮ, ಅಮ್ಮ.
ಅಮ್ಮ ಬಾಗಿಲು ತೆಗಿ ಅಮ್ಮ.
ಇಲ್ಲ, ನಾನ್ ತೆಗೆಯೋದಿಲ್ಲ.
ಆದ್ರೆ ಆದ್ರೆ ಯಾಕಮ್ಮ?
ಯಾಕಂದ್ರೆ ನನಗ್ ಗೊತ್ತಾಯ್ತು ಈ ಮನೆಯಲ್ಲಿ ನನ್ನ ಬಗ್ಗೆ ಯಾರೂ ಯೋಚಿಸೋರೇ ಇಲ್ಲ ಅಂತ.
ಹಾಗೇನಿಲ್ಲ ಅಮ್ಮ.
ಯಾಕೇನು ಇಲ್ಲ ಮಂದಾಕಿನಿ? ನೀವೇ ಹೇಳಿ. ನನ್ನ ಮಗನ ಮೇಲೆ ನನ್ನ ಪ್ರಾಣ ಇಟ್ಕೊಂಡಿದ್ದೀನಿ. ಅವ್ನು ನನಗೆ ಹೇಳ್ದೇನೆ ಈ ಅರಮನೆಯಿಂದ ಆಚೆ ಹೋದ್ರೆ ನನ್ನ ಪ್ರಾಣ ಉಳಿಯುತ್ತಾ?
ಇಲ್ಲ ಇಲ್ಲಮ್ಮ, ಹಾಗೇನಿಲ್ಲಮ್ಮ.
ಸಾಕಾಯ್ತು, ನನ್ನ ಕೈಲಿ ಇನ್ ತಡ್ಕೊಳಕ್ಕಾಗಲ್ಲ.
ಆ ಮಹಾರಾಣಿ, ಮಹಾರಾಣಿ, ಇದೇನ್ ಮಾಡ್ಕೊಳ್ತಿದ್ದೀರಾ ಮಹಾರಾಣಿ? ಬಿಡಿ ಬಿಡಿ ಇದನ್ನ, ಬೇಡ ಬೇಡ ಬೇಡ.
ಅಮ್ಮ, ನೀವು ಇಷ್ಟು ಚಿಕ್ಕ ತಪ್ಪಿಗೆ ದೊಡ್ಡ ಶಿಕ್ಷೆ ಕೊಡ್ಬೇಡಿ. ಬಾಗಿಲು ತೆಗೀರಿ ಅಮ್ಮ. ಅಮ್ಮ ಬಾಗಿಲು ತೆಗಿ ಅಮ್ಮ. ಅಮ್ಮ
ನಾನ್ ನಿಮ್ ಕೈ ಮುಗಿದು ಬೇಡ್ಕೊಳ್ತೀನಿ ಮಹಾರಾಣಿ, ನೀವ್ ಇದನ್ನ ಬಿಡಿ, ಹೀಗೆಲ್ಲ ಮಾಡ್ಕೊಳ್ಬೇಡಿ ನೀವು.
ಮತ್ತಿನ್ನೇನ್ ಮಾಡ್ಲಿ ಮಂದಾಕಿನಿ? ನನಗಿರೋ ಒಬ್ಬ ಮಗನ್ ಕಳ್ಕೊಂಡು ನೀರಿನಿಂದ ಹೊರಗೆ ಬಿದ್ದಿರೋ ಮೀನ್ ಥರ ಒದ್ದಾಡಿ ಒದ್ದಾಡಿ ಸಾಯೋದಕ್ಕಿಂತ ಒಂದೇ ಸಲ ಸತ್ತೋಗ್ಬಿಡ್ತೀನಿ. ನಿಂಗೆ ಗೊತ್ತಿದೆ ಅಲ್ವಾ ನನಗೆ ಎಷ್ಟು ಸಂಕಟ ಆಗುತ್ತೆ ಅಂತ. ನನ್ನ ಮಗ ನನ್ನ ಕಣ್ಣಿಂದ ಒಂದು ಕ್ಷಣ ದೂರ ಆದ್ರೂ ನಾನು ಸಹಿಸಲ್ಲ. ಮಂದಾಕಿನಿ, ನನ್ನ ಮಗ ಅಧಿರಾಜನ್ನ ನಾನು ಹೋದ್ಮೇಲೆ ನೀನೇ ನೋಡ್ಕೋಬೇಕು. ನಾನಂತೂ ಬದುಕಿರಲ್ಲ. ಅಧಿರಾಜ್ ನನ್ನ ಮಾತು ಕೇಳಲ್ವಲ್ಲ, ನಾನು ನನ್ನ ಪ್ರಾಣ ಬಿಟ್ಟೇ ಬಿಡ್ತೀನಿ.
ಅಮ್ಮ ಬಾಗಿಲು ತೆಗಿ ಅಮ್ಮ.
ಮಹಾರಾಣಿ, ಹಾಗ್ ಮಾಡ್ಕೋಬೇಡಿ ಮಹಾರಾಣಿ.
ಅಮ್ಮ ಅಮ್ಮ, ಇದೆಂತ ಕೆಲಸ ಮಾಡ್ತಿದ್ಯಮ್ಮ ನೀನು? ಬಿಡೋದನ್ನ. ಏನಿದೆಯಲ್ಲ
ಮತ್ತಿನ್ನೇನ್ ಮಾಡ್ಲಿ ನೀವೇ ಹೇಳಿ. ನೀವು ನಿಮ್ಮಮ್ಮನ ಬಿಟ್ಬಿಟ್ಟು ಹೋಗ್ಬಿಟ್ರೆ?
ಅಮ್ಮ, ನನ್ನಿಂದ ಹಾಗೆ ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ನಿಮ್ಮನ್ ಬಿಟ್ಟು ನಾನು ಹೋಗ್ತೀನ ಅಮ್ಮ? ಅಮ್ಮ, ಅದು ಬೇಟೆ ಆಡೋ ಮನ್ಸಾಯ್ತು, ಅದಕ್ಕೆ.
ಬೇಟೆ ಆಡೋ ಮನಸ್ಸಾಯ್ತು ಅಂತ ನಿಮ್ಮಮ್ಮನ ಬಿಟ್ಬಿಟ್ಟು ಹೋಗೋದಾ? ನಿಮಗ್ ಗೊತ್ತಿದೆ ಅಲ್ವಾ, ಒಂದು ಕ್ಷಣ ಆದ್ರೂ ನೀವು ನನ್ನ ಕಣ್ಣಿಂದ ದೂರ ಆದ್ರೆ ನನ್ ನನ್ನ ಶ್ವಾಸ ನಿಂತೋಗುತ್ತೆ ಅಂತ. ಇವೆಲ್ಲ ಗೊತ್ತಿದ್ರೂ ಒಂದು ಮಾತು ನನಗೆ ಹೇಳ್ಬೇಕು ಅನ್ಸಿಲ್ವಾ?
ನನ್ನ ಕ್ಷಮಿಸ್ಬಿಡಮ್ಮ, ನನ್ನಿಂದ ತಪ್ಪಾಗಿದೆ. ಈ ಥರ ತಪ್ಪು ಮತ್ತೆ ಆಗಲ್ಲ, ನಂಬಿಕೆ ಇರಲಿ. ನನ್ನ ಕನಸಲ್ಲೂ ಕೂಡ ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗಲ್ಲ ಅಮ್ಮ. ಮತ್ತೆ ಅಮ್ಮ, ಈ ಥರ ಪ್ರಾಣ ಕಳ್ಕೊಳ್ಳೋದಕ್ಕೂ ಮುಂಚೆ ಒಂದು ಬಾರಿ ನನ್ನ ಬಗ್ಗೆ ಯೋಚನೆ ಮಾಡಿ ಅಮ್ಮ. ನೀವು ನೀವಿಲ್ಲದೆ ನಾನು ಬದುಕಿರಲ್ಲ ಅಮ್ಮ.
ಆ ಥರ ಹೇಳ್ಬೇಡ ಮಗ್ನೆ, ಆ ಥರ ಹೇಳ್ಬೇಡ. ಇಲ್ಲೋಡು, ನನಗೆ ಗೊತ್ತಿದೆ ನೀವು ನನ್ನೆಲ್ಲ ಮಾತು ಕೇಳ್ತೀರಾ ಅಂತ. ಆದರೆ ನಿನಗೆ ಎಷ್ಟು ಸಲ ತಿಳಿಸಿ ಹೇಳಿದ್ದೀನಿ ಈ ಅರಮನೆಯಿಂದ ಆಚೆ ಹೋಗೋದು ಸುರಕ್ಷಿತ ಅಲ್ಲ ಅಂತ. ನಿನ್ನ ತಂದೆನ ಈಗಾಗಲೇ ನಾನು ಕಳ್ಕೊಬಿಟ್ಟಿದ್ದೀನಿ. ನಿನ್ನನ್ನು ಕಳ್ಕೊಳ್ಳೋ ಶಕ್ತಿ ನನಗಿಲ್ವೇ ಇಲ್ಲ.
ಸರಿ ಆಯ್ತಮ್ಮ, ಇನ್ನು ಮುಂದೆ ಈ ಥರ ತಪ್ಪಾಗಲ್ಲ.
ಅಷ್ಟಕ್ಕೂ ಮಗ್ನೆ, ನೀನು ಯಾವ ದಿಕ್ಕಲ್ಲಿ ಹೋಗಿದ್ದೆ?
ಅಂದ್ರೆ ನೀನು ಅದೇ ದಿಕ್ಕಲ್ಲಿ ಹೋಗಿದ್ದ? ಎಲ್ಲಿ ನಿನಗೆ ಹೋಗ್ಬೇಡ ಅಂತ ಸಾರಿ ಸಾರಿ ಹೇಳಿದ್ದೆ. ಬೇಡ ಅಂತ ಹೇಳಿದ್ದೆ ತಾನೇ ನಿಮ್ಗೆ, ಅರಮನೆಯ ದಕ್ಷಿಣ ದಿಕ್ಕಿನಲ್ಲಿ ಹೋಗ್ಬೇಡಿ ಅಂತ.
ಅಮ್ಮ, ಅದು ಬೇಟೆ ಆಡ್ತಾ ಆಡ್ತಾ ನನ್ನ ಗಮನಕ್ಕೆ ಬರಲಿಲ್ಲ ಅಮ್ಮ.
ಬೇಟೆ ಆಡ್ತಾ ಆಡ್ತಾ ಗಮನಕ್ಕೆ ಬಂದಿಲ್ಲ ಅಂದ್ರೆ, ಗಮನಕ್ಕೆ ಬರ್ಲಿಲ್ಲ ಅಂದ್ರೆ ಏನು ಮಗನೆ?
ಅಮ್ಮ
ಅದು ಅಷ್ಟು ಚಿಕ್ಕ ವಿಷಯ ಅಲ್ಲ, ನಿನ್ನ ದಿಕ್ಕನ್ನೇ ಬದಲಾಯಿಸ್ತು ಅಂದ್ರೆ. ನಿನ್ನ ತಂದೆಯವರದ್ದು ಅದೇ ದಿಕ್ಕಿನಲ್ಲಿ ಮೃತ್ಯುವಾಗಿದ್ದು, ಅದು ಈ ಅರಮನೆ ಆಚೆ ಅದೇ ದಕ್ಷಿಣ ದಿಕ್ಕಿನ ಕಡೆಗೆ ಹೋದಾಗ ವಾಪಸ್ ಹಿಂತಿರುಗಿ ಬರಲೇ ಇಲ್ಲ. ಒಂದ್ ವೇಳೆ ನಾನು ನಿಮ್ಮನ್ನು ಕಳ್ಕೊಬಿಟ್ರೆ ನಾನು ನಾನು ಜೀವಂತವಾಗಿರಲ್ಲ.
ಅಮ್ಮ,
ನೀವು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ?
ಅಮ್ಮ, ನೀವು ನೀವು ಶಾಂತವಾಗಿರಿ ಅಮ್ಮ. ನಾನು ಇನ್ನೊಂದ್ಸಲ ಹೋಗಲ್ಲ, ಸರಿನಾ?
ಇದೇ ಮಾತಾ
ಬನ್ನಿ ಅಮ್ಮ.
ಮಗನೇ? ಈ ಹಳ್ಳಿ ಜನರು ತುಂಬಾ ಅಪಾಯಕಾರಿ ಜನ. ಯಾಕಂದ್ರೆ ಅವ್ರು ನಮ್ಮನ್ನ ಶತ್ರು ಅಂತ ಅನ್ಕೊಂಡಿದ್ದಾರೆ. ಸರಿ, ಇನ್ನೊಂದು ವಿಷಯ, ಅಲ್ಲಿ ಯಾರು ನಿಮ್ಮನ್ನ ನೋಡಿಲ್ಲ ತಾನೆ?
ಒಂದು ವೇಳೆ ಆ ದುರಂಕಾರಿ ಹುಡುಗಿ ಬಗ್ಗೆ ನಾನು ಹೇಳಿದ್ರೆ ಅಮ್ಮನ ಯೋಚನೆ ಇನ್ನೂ ಜಾಸ್ತಿ ಆಗತ್ತೆ. ಇಲ್ಲ ಅಮ್ಮ, ನನ್ನ ಯಾರೂ ನೋಡಿಲ್ಲ.
ಸರಿ ಬಿಡು, ನೀವು ನಿಮ್ಮ ಕೋಣೆಗೆ ಹೋಗಿ ವಿಶ್ರಾಂತಿ ತಗೊಳ್ಳಿ. ನಾವು ನಿಮಗೋಸ್ಕರ ಊಟ ತಗೊಂಬರ್ತೀವಿ. ಇವತ್ತಿನ ಎಲ್ಲ ಭೋಜನ ನೀವು ಇಷ್ಟಪಡುವಂಥದ್ದು.
ಸರಿ ಅಮ್ಮ. ಅಮ್ಮ, ಒಂದು ವಿಷಯ, ಹಾಗೆ ಒಂದು ವಿಷಯ ನಿಮ್ಮ ಹತ್ರ ಕೇಳಬೇಕಿತ್ತು. ನಾನು ಅರಮನೆಯಿಂದ ಹೊರಗೆ ಹೋದಾಗ ನಿಮ್ಗೆ ಹೇಗೆ ಗೊತ್ತಾಗತ್ತೆ?
ಇದು ಕಪ್ಪು ದಾರ ಅಲ್ಲ ಮಂದಾಕಿನಿ, ನನ್ನ ಕಣ್ಗಾವಲು. ನನ್ನ ಕಣ್ಣು ಈ ಮಗುವಿನ ಮೇಲೆ ಸದಾ ಇರುತ್ತೆ. ನಾನು ನಿಮ್ಮಮ್ಮ, ನಿಮಗೆ ಜನ್ಮ ಕೊಟ್ಟೋಳು.
ಬರ್ತೀನಮ್ಮ.
ವಾ ಚಂದ್ರಲೇಖ ವಾ, ಚೆನ್ನಾಗಿ ನಾಟಕ ಆಡ್ದೆ. ಒಂದು ಕ್ಷಣ ನನ್ನ ಮನ್ಸಿಗನ್ಸಿದ್ದು ನಿಜವಾಗ್ಲೂ ನಿನ್ನ ಮಮತೆ ಜಾಗೃತಗೊಂಡ್ಬಿಡ್ತು ಅಂತ.
ಏನು ತಾಯಿ ಮಮತೆನಾ? ನಿನಗೇನಾರು ಹುಚ್ಚಿಡ್ದಿದ್ಯಾ? ಇಪ್ಪತ್ತೊಂದು ವರ್ಷ ಇಪ್ಪತ್ತೊಂದು ವರ್ಷದಿಂದ ನಾನು ಒಂದನ್ನೇ ಯೋಚಿಸ್ತಿರೋದು, ನಾನು ನನ್ನ ಗುರಿಯನ್ನ ಹೇಗಾದರೂ ತಲುಪಲೇಬೇಕು.
ಗೊತ್ತಿದೆ, ನನಗೆ ನೆನಪಿದೆ. ಇಪ್ಪತ್ತೊಂದು ವರ್ಷಗಳ ಹಿಂದೆ ಅದೇ ಭಯಾನಕ ಅರ್ಧಚಂದ್ರನ ರಾತ್ರಿ. ಆ ರಾತ್ರಿನ ಯಾರಿಂದ ಮರೆಯೋಕ್ಕಾಗತ್ತೆ?
ಮಹಾರಾಜ್ರೇ, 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 ಮಹಾರಾಜ್ರೇ.
ಆಮೇಲೆ ಆ ಮಹಾರಾಣಿ ದೇವಸ್ಥಾನಕ್ಕೆ ಓಡಿ ಹೋದ್ಲು. ಆ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನದಿಂದ ಕುಂಕುಮನ ತಗೋಬಂದ್ಲು. ಅವಳಿಗೇನು ಗೊತ್ತು, ಆ ದೇವಿಯ ಕುಂಕುಮ ಈ ಚಂದ್ರಲೇಖನ ಏನೂ ಮಾಡೋಕ್ಕಾಗಲ್ಲ ಅಂತ. ರಾಕ್ಷಸ ಮುಹೂರ್ತದಲ್ಲಿ ಹುಟ್ಟಿರೋ ಈ ಮಗು, ಇವನು ಡಾಕಿನಿಯ ಪುತ್ರನಾಗಿ ಜೀವನ ನಡೆಸ್ತಾನೆ.
ಆದರೆ ಈ ಸತ್ಯವನ್ನ ರಾಜ್ಕುಮಾರ್ನಿಂದ ಎಲ್ಲಿಯವರೆಗೂ ಮುಚ್ಚಿಡ್ತೀಯ ಚಂದ್ರಲೇಖ? ನಿನಗೆ ಗೊತ್ತಲ್ವಾ, ಸತ್ಯ ಅನ್ನೋದು ಯಾವತ್ತಾದ್ರೂ ಒಂದಿನ ಹೊರಗಡೆ ಬಂದೇ ಬರುತ್ತೆ ಅಂತ.
ಪ್ರತಿಯೊಂದು ಮಾತಿಗೂ ಒಂದು ಅಪವಾದ ಇದ್ದೇ ಇರುತ್ತೆ. ಈ ಸತ್ಯನೂ ಒಂದು ಅಪವಾದ ಆಗತ್ತೆ. ಇದು ಯಾವತ್ತೂ ಹೊರಗೆ ಬರಲ್ಲ ಮಂದಾಕಿನಿ. ಆ ರಾತ್ರಿ ನಾನು ಅಧಿರಾಜನ ಎತ್ಕೊಂಡು ಅರಮನೆಗೆ ಬಂದಾಗ ಅರಮನೆಯ ಒಬ್ಬೊಬ್ಬ ಸದಸ್ಯನನ್ನು ನಾನು ವಶೀಕರಣ ಮಾಡಿಕೊಂಡಿದ್ದೆ. ಆ ಒಬ್ಬ ಮೂಗನ್ನ ಬಿಟ್ಟು.
ಹಾ, ಯಾಕಂದ್ರೆ ಆ ಮೂಗನಿಂದ ನಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಗೊತ್ತಿತ್ತು. ನಾನು ಇದನ್ನೆಲ್ಲ ಯಾಕೆ ಮಾಡಿದೆ ಅಂದ್ರೆ ನನ್ನ ಉದ್ದೇಶ ಸುತ್ತಮುತ್ತಲಿನ ಜನರಿಗೆ ಗೊತ್ತಾಗಬಾರ್ದು ಅಂತ, ಮತ್ತೆ ಅರಮನೆಯ ರಹಸ್ಯದ ಬಗ್ಗೆ ಊಹಿಸ್ಲೂಬಾರ್ದು ಅಂತ. ಇಲ್ಲಾಂದ್ರೆ ಈ ಹಳ್ಳಿ ಜನ ನನ್ನಿಂದ ನನ್ನ ಮಗನ್ನ ಕಿತ್ಕೊಂಡ್ಬಿಡ್ತಿದ್ರು. ಇಲ್ಲ ನನ್ನ ಮನಸ್ಸು ಇಚ್ಛೆಯಂತೆ ರಾಜ್ಕುಮಾರನ್ನ ಬೆಳೆಸೋದಕ್ಕೆ ಅವರು ಖಂಡಿತವಾಗಿಯೂ ಬಿಡ್ತಾ ಇರಲಿಲ್ಲ. ನಾನು ರಾಜ್ಕುಮಾರನ ಒಳಗೆ ಬರೀ ಕೆಟ್ಟದನ್ನೇ ತುಂಬಿದ್ದೀನಿ, ಅವನ ಒಳಗಡೆ ಒಳ್ಳೆತನವನ್ನ ಬೆಳೆಯೋದಕ್ಕೆ ಬಿಟ್ಟಿಲ್ಲ. ಇದನ್ನೆಲ್ಲ ಮಾಡೋದು ಅಷ್ಟೊಂದು ಸುಲಭನಾ?
ನನಗ್ ಗೊತ್ತು ಆ ಅಧಿರಾಜನ ಜನನ ರಾಕ್ಷಸಿ ಮುಹೂರ್ತದಲ್ಲಾಯ್ತು ಅಂತ.
ಹಾ, ನನಗೀ ವಿಷಯದಲ್ಲಿ ಸಂತೋಷ ಇದೆ. ಯಾಕಂದ್ರೆ ಅಧಿರಾಜ್ ನನ್ನ ಎಲ್ಲ ಮಾತನ್ನ ಕೇಳ್ತಾರೆ, ನನ್ನನ್ನ ತುಂಬಾ ಪ್ರೀತಿಸ್ತಾರೆ, ನನ್ನ ಹತ್ರ ಯಾವತ್ತೂ ಸುಳ್ಳನ್ನ ಹೇಳಲ್ಲ, ನನಗೋಸ್ಕರ ಏನನ್ನಾದ್ರೂ ಮಾಡ್ತಾರೆ.
ಹ್ಮ್, ನಿನ್ಗೆ ಇಷ್ಟೊಂದು ಭರವಸೆ ಇದೆಯಾ ಆ ರಾಜನ ಮಗನ ಮೇಲೆ?
ಭರವಸೆ ಯಾವುದೇ ರಾಜನ್ ಮೇಲಲ್ಲ, ನಾನು ಕೊಟ್ಟಿರೋ ಸಂಸ್ಕಾರದ ಮೇಲೆ, ನಾನು ಮಾಡಿರುವ ಪ್ರೀತಿಯ ನಾಟಕದ ಮೇಲೆ. ಅಷ್ಟಕ್ಕೂ ಈ ಮನುಷ್ಯ ಜಾತಿಗೆ ಪ್ರೀತಿನೇ ಮುಖ್ಯವಾಗಿರುತ್ತೆ.
ಸತ್ಯ ಹೇಳ್ದೆ ನೀನು ಚಂದ್ರಲೇಖ. ನಾವು ರಕ್ತನ ಪ್ರೀತಿಸ್ತೀವಿ, ಆದ್ರೆ ಮನುಷ್ಯ ಮನುಷ್ಯ ಪ್ರೀತಿಯ ಮೂರ್ಖ.
<laughs> ಖಂಡಿತವಾಗಿ ನಾವು ರಕ್ತಕ್ಕೋಸ್ಕರ ಪ್ರಾಣನೇ ತೆಗೆದು ಬಿಡ್ತೀವಿ, ಆದರೆ ಮನುಷ್ಯರು ಪ್ರೀತಿಗೋಸ್ಕರ ಅವರು ಪ್ರಾಣನೇ ಬಿಟ್ಬಿಡ್ತಾರೆ. <laughs> ಇನ್ನು ಸ್ವಲ್ಪ ದಿನಗಳಷ್ಟೇ ನನ್ನ ಇಪ್ಪತ್ತೊಂದು ವರ್ಷಗಳ ಕನಸು ನನ್ಸಾಗತ್ತೆ. ಆಮೇಲೆ ಅವನ ಮದುವೆ, ಅವನಿಗುಟ್ಟೋ ಮಗು ನನ್ನ ಗುರಿ ಮುಟ್ಟಕ್ಕೆ ಸಹಾಯ ಮಾಡುತ್ತೆ.
ಅಂತ ರಹಸ್ಯ ಏನಿದೆ? ನೀನು ಆ ಅಧಿರಾಜನಿಗಾಗಿ ಇಪ್ಪತ್ತೊಂದು ವರ್ಷಗಳಿಂದ ತಪಸ್ಸು ಮಾಡ್ತಿದ್ಯಾ?
ಅವನ ರಾಜತನದ ರಕ್ತ, ಒಂದು ಸತ್ಯವಂತ ರಾಜನ ರಕ್ತ ಹರಿತಾ ಇದೆ ಅವನಲ್ಲಿ.
ಒಂದು ಮಾತು ಕೇಳಲ?
ಕೇಳು.
ನಿನ್ಗೆ ಇಷ್ಟೊಂದು ಭರವಸೆ ಏಕೆ ಅಧಿರಾಜನ ಮೇಲೆ?
ಅಧಿರಾಜ್ ಇರೋದೇ ಹಾಗೆ, ನನ್ನ ಎಲ್ಲ ಮಾತನ್ನ ಕೇಳ್ತಾನೆ, ನನ್ನನ್ನು ತುಂಬ ಪ್ರೀತಿಸ್ತಾನೆ. ನೋಡ್ತೀಯಲ್ವಾ ನೀನು ನನ್ನ ನಾಟಕದಿಂದ ಅವನೆಷ್ಟು ಸಂಕಟಪಟ್ಟ ಅಂತ. ಪಡ್ಲೇಬೇಕು. ನಾನು ಚಿಕ್ಕಂದಿಂದ ಅವನ ಒಳಗಡೆ ಎಷ್ಟು ವಿಷಯ ತುಂಬಿಸಿದ್ದೀನಂದ್ರೆ ಅವನ ಜೀವನದಲ್ಲಿ ನನಗಿಂತ ಹೆಚ್ಚು ಯಾರೂ ಆಗಿರಕ್ಕೆ ಸಾಧ್ಯನೇ ಇಲ್ಲ. ನೋಡ್ತಾ ಇರು ಮಂದಾಕಿನಿ, ಅಧಿರಾಜನ ಕಥೆಯನ್ನ ಇವತ್ತಿನವರೆಗೂ ನಾನೇ ಬರೀತಾ ಇದ್ದೀನಿ, ಮತ್ತೆ ಮುಂದೆ ಕೂಡ ನಾನೇ ಬರೀತಾ ಇರ್ತೀನಿ. ಅವನು ನನ್ನ ಎಲ್ಲ ಕಥೆಯನ್ನ ಸತ್ಯ ಅಂತ ನಂಬಿ ನನ್ನ ಕೈಗೊಂಬೆಯಂತೆ ಕುಣಿತಾ ಇರ್ತಾನೆ. ಅವನು ಮುಂದಕ್ಕೆ ಮದುವೆ ಆದ್ರೂ ಕೂಡ ನಾನು ಹೇಳ್ದವ್ರ ಜೊತೆ ಆಗ್ತಾನೆ.
ನಿನ್ನ ಮಗಳು ಕನಕ.
ದೊಡ್ಡೋರು ಹೇಳ್ತಾರೆ, ಮಾಡಿದ ತಪ್ಪನ್ನ ಒಪ್ಕೊಂಡ್ರೆ ಅವರನ್ನ ಆ ಚಾಮುಂಡೇಶ್ವರಿ ಕ್ಷಮಿಸ್ತಾಳೆ. ಆದ್ರೆ ನಿನ್ನಂತವ್ರು ತಪ್ಪು ಮಾಡೋದಷ್ಟೇ ಅಲ್ಲದೆ ಅದಕ್ಕೆ ಕ್ಷಮೆ ಕೇಳೋದಕ್ಕೂ ನಾಚಿಕೆ ಆಗುತ್ತಲ್ವಾ? ಮುಂದಿನ ಸಲ ಬಾಣ ಚಲಾಯಿಸೋದಕ್ಕೂ ಮುಂಚೆ ನೂರು ಸಲ ಯೋಚನೆ ಮಾಡಿ. ಯಾಕಂದ್ರೆ ಈ ಬಾರಿ ನಿಮ್ಮ ಬಾಣ ತಡೆಯೋದ್ರ ಮೇಲೆ ನನ್ನ ಗಮನ ಇತ್ತು, ಮುಂದಿನ ಬಾರಿ ನನ್ನ ಗಮನ ಬೇರೆದ್ರ ಮೇಲೆ ಇರತ್ತೆ.
ಇವತ್ತು ಈ ಕೊಬ್ಬಿನ ಹುಡುಗಿಗೋಸ್ಕರ ನಮ್ಮಮ್ಮನ ಹತ್ರ ಸುಳ್ಳು ಹೇಳಬೇಕಾಯ್ತು ನಾನು. ಇವಾಗ ಏನಾದರೂ ಪರವಾಗಿಲ್ಲ, ಆ ಹುಡುಗಿಗೆ ಬುದ್ಧಿ ಕಲಿಸ್ಲೇಬೇಕು ನಾನು.
ಅನ್ಸತ್ತೆ ಅಜ್ಜಿ ಮನ್ಸಿಗೆ ಇನ್ನೊಂದೇನೋ ಬಂದಿರಬೇಕು, ಅದಕ್ಕೆ ಈ ಸಮಯದಲ್ಲಿ ಪುರೋಹಿತರ ಜೊತೆ ದೇವಾಲಯಕ್ಕೆ ಬಂದಿದ್ದಾರೆ.
ಏ ಹುಡುಗಿ, ಇವತ್ತು ಮರದ ಮೇಲೆ ತಲೆ ಕೆಳಗಾಗಿ ನಡೀತಿದ್ದೆ. ಈ ಥರ ಯಾರಾದರೂ ಹಸಿಕಾಯಿ ತಿಂತಾರಾ? ಅದನ್ನು ಇಷ್ಟೊತ್ತಲ್ಲಿ? ನಿನಗೆ ಗೊತ್ತಿದೆ ತಾನೇ ಅಧಿರಾಜ್ ವಾಪಸ್ ಬಂದಿರೋದು?
ಬಂದ್ಬಿಟ್ರ ಅವರು.
ಏ ಹುಡುಗಿ, ಸರಿಯಾಗಿ ಕೇಳಿಸ್ಕೊ. ನಿನ್ನನ್ನು ನಾನು ನನ್ನ ಗುರಿ ಸಾಧನೆಗೋಸ್ಕರ ಸಾಕಿ ಸಲಹಿ ಬೆಳೆಸಿದ್ದೀನಿ. ಒಂದ್ ವೇಳೆ ಅಪ್ಪಿ ತಪ್ಪಿ ಅಧಿರಾಜ್ಗೆ ಸಂಶಯ ಬಂದ್ರೆ ನೀನೊಬ್ಬ ಮಾಟಗಾತಿ ಅಂತ ನನಗಿಂತ ಕೆಟ್ಟೋರಿನ್ಯಾರೂ ಇರಲ್ಲ.
ಗೊತ್ತಾಗಲ್ಲ ಬಿಡಿ ರಾಣಿಯವರೇ.
ಹೌದಾ? ಒಂದ್ ವೇಳೆ ಅವನೇನಾದ್ರೂ ನೀನ್ ಮರದ ಮೇಲೆ ತಲೆ ಕೆಳಗಾಗಿ ಓಡಾಡೋದನ್ನ ನೋಡಿದ್ರೆ ಏನಾಗ್ತಿತ್ತು ಗೊತ್ತಾ?
ರಾಣಿಯವರೇ, ನೀವು ಚಿಂತೆ ಮಾಡ್ಬೇಡಿ. ನಾನ್ ಮಾಟ್ಗಾತಿ ಅಂತ ಅವ್ರಿಗೆ ಯಾವತ್ತೂ ಗೊತ್ತಾಗಲ್ಲ. ಹಾಗೆ ಅವ್ರು ನನ್ನ ಅವರ ಒಳ್ಳೆ ಸ್ನೇಹಿತೆ ಅನ್ಕೊಂಡಿದ್ದಾರೆ, ಮತ್ತೆ ನಾನು ಅವರ ತುಂಬಾ ಒಳ್ಳೆ ಸ್ನೇಹಿತೆ ಕನಕ, ಅಧಿರಾಜನ ಕನಕ.
ಪಂಡಿತ್ರೆ, ಈ ಸಂಬಂಧ ಪಕ್ಕದ ಊರಿಂದ ಬಂದಿದೆ. ಸ್ವಲ್ಪ ಹುಡುಗನ್ ಜಾತಕ ನೋಡಿ ಹೇಗಿದೆ ಅಂತ ಹೇಳ್ತೀರಾ? ಸುನೈನಾಗೆ ಹೊಂದುತ್ತಾ ಅಂತ? ತಗೊಳ್ಳಿ ಸುನೈನಾದು ಜಾತಕ.
ಕೊಡಿ.
ದೊಡ್ಡೋರು ಹೇಳ್ತಾರೆ, ಮಾಡಿದ ತಪ್ಪನ್ನ ಒಪ್ಕೊಂಡ್ರೆ ಅವರನ್ನ ಆ ಚಾಮುಂಡೇಶ್ವರಿ ಕ್ಷಮಿಸ್ತಾಳೆ. ಮುಂದಿನ ಸಲ ಬಾಣ ಚಲಾಯಿಸೋದಕ್ಕೂ ಮುಂಚೆ ನೂರು ಸಲ ಯೋಚನೆ ಮಾಡಿ. ಯಾಕಂದ್ರೆ ಈ ಬಾರಿ ನಿಮ್ಮ ಬಾಣ ತಡೆಯೋದ್ರ ಮೇಲೆ ನನ್ನ ಗಮನ ಇತ್ತು. ಮುಂದಿನ ಬಾರಿ ನನ್ನ ಗಮನ ಬೇರೆದ್ರ ಮೇಲೆ ಇರತ್ತೆ.
ಎಲ್ಲಿವರೆಗೂ ಆ ಹುಡುಗಿ ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಲ್ವೋ ಅಲ್ಲಿವರೆಗೂ ನನಗೆ ಸಮಾಧಾನ ಆಗಲ್ಲ. ಇವತ್ತು ಅವಮಾನ ಮಾಡಿದ್ಯಾ ನೀ ನನಗೆ? ಇವತ್ತು ರಾತ್ರಿನೇ ನನ್ನ ಹತ್ರ ಕ್ಷಮೆ ಕೇಳಬೇಕು ಅವಳು. ಇವತ್ತಿನ ರಾತ್ರಿ ಹೇಗಾದ್ರೂ ಮಾಡಿ ಅರಮನೆಯಿಂದ ಆಚೆ ಹೋಗ್ಬೇಕು. ದಿಮಾಕಿನ ಹುಡುಗಿಗೆ ನಾನು ಬುದ್ಧಿ ಕಲಿಸ್ಲೇಬೇಕು.
ಮಹಾರಾಣಿ, ಅಧಿರಾಜ ಏನೋ ಮುಚ್ಚಿಡ್ತಿದ್ದಾರೆ. ಅವ್ರ ಮಾತಿಂದ ಅನ್ನಿಸ್ತಿತ್ತು ಅವ್ರು ಇವತ್ ರಾತ್ರಿ ಮತ್ತೆ ಕಾಡಿಗೆ ಹೋಗ್ತಾರೆ ಅಂತ.
ಇಪ್ಪತ್ತೊಂದು ವರ್ಷ ತಪಸ್ಸು ಮಾಡಿದ್ದೀನಿ ನಾನು ನನ್ನ ಗುರಿಯನ್ನ ಸಾಧಿಸೋದಕ್ಕೆ. ಗಮನ ಇಟ್ಟು ಕೇಳು ಕನಕ, ಇನ್ಮೇಲೆ ಯಾವತ್ತೂ ಅಧಿರಾಜನ ಹೆಜ್ಜೆ ಈ ಅರಮನೆಯಿಂದ ಆಚೆ ಹೋಗ್ಬಾರ್ದು.